ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ.
ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ.
ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ. ಭೀಕರ ಕಾಲ್ತುಳಿತದಲ್ಲಿ ಹನ್ನೊಂದು RCB ಫ್ಯಾನ್ಸ್ ಬಲಿಯಾಗಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ ಇದೆ. ಆರು ಮೃತದೇಹ. ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹ. ಒಟ್ಟು ಹನ್ನೊಂದು ಮೃತದೇಹಗಳ ಬಗ್ಗೆ ಮಾಹಿತಿ ಈಗ ಸಿಗ್ತಾ ಇರುವಂತಹ ಹನ್ನೊಂದು ಮೃತದೇಹಗಳ ಬಗ್ಗೆ. ಈ ಭೀಕರ ಘನಘೋರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಬೋರಿಂಗ್ ಆಸ್ಪತ್ರೆಯಲ್ಲಿ ಒಟ್ಟು ಆರು ಮೃತದೇಹ, ವೈದೇಹಿ ಆಸ್ಪತ್ರೆಯಲ್ಲಿ ನಾಲ್ವರ ಮೃತದೇಹ, ವಿಕ್ರಮ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ಮೃತದೇಹವನ್ನ ಇಡಲಾಗಿದೆ. ಒಟ್ಟು ಹನ್ನೊಂದು ಜನ.